ನಟ ದರ್ಶನ್ ಅವರ ಬೇಲನ್ನು ಸುಪ್ರೀಂ ಕೋರ್ಟ್ ಇವತ್ತು ರದ್ದು ಮಾಡಿದೆ. ಈ ವಿಚಾರದ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆ ಹಿರಿಯ ನಟರಾದಂಥ ಉಮಾಶ್ರೀ ಮೇಡಮ್ ಇದ್ದಾರೆ, ವಿಧಾನ ಪರಿಷತ್ ಸದಸ್ಯರು ಕೂಡ. ಮೇಡಮ್, ಸಹ ಕಲಾವಿದರು ದರ್ಶನ್ ಅವರದೊಂದು ಸುಪ್ರೀಂ ಕೋರ್ಟ್ ಬೇಲನ್ನು ರದ್ದು ಮಾಡಿದೆ. ಈ ವಿಚಾರವನ್ನು ಹೇಗೆ ನೋಡ್ತೀರಿ? ದರ್ಶನ್ ಅವರು ಒಂದಿಷ್ಟು ಚಲನಚಿತ್ರದಲ್ಲಿ ಪಾಲ್ಗೊಂಡಿದ್ದರು, ಶೂಟಿಂಗಲ್ಲಿ ಭಾಗಿಯಾಗಿದ್ದರು,
ಸುಪ್ರೀಂ ಕೋರ್ಟಿನ ಆದೇಶ ದೇಶದ ಉಚ್ಚ ನ್ಯಾಯಪೀಠ, ಅದರ ಆದೇಶವನ್ನು ಪ್ರತಿ ನಾಗರಿಕರು ಕೂಡ ಗೌರವಿಸಲೇಬೇಕಾಗ್ತದೆ, ಇದು ಅನಿವಾರ್ಯ.
ಸಾಕಷ್ಟು ಚಿತ್ರಗಳನ್ನು ಮಾಡಿದ್ದಾರೆ, ನೀವು ಕೂಡ ಅವ್ರ ಜೊತೆ ಆ್ಯಕ್ಟಿಂಗನ್ನು ಮಾಡಿದ್ರಿ. ಈ ಒಂದು ಪ್ರಕರಣದಲ್ಲಿ ಅವ್ರಿಗಾಗಿರುವಂಥ ಶಿಕ್ಷೆಯನ್ನು ಯಾವ ರೀತಿ ನೋಡ್ತೀರಿ ಮೇಡಮ್ ನೀವು? ಅಂದರೆ ಈಗ ಒಂದು ಬ್ಯಾಡ್ ಕಮೆಂಟ್ಗಳು ಕೂಡ ಕೇಳಿ ಬರ್ತಿರುವಂಥದ್ದು, ಒಂದು ಕಡೆ ದರ್ಶನ್ ಪರವಾಗಿ ವಾದಗಳಾಗ್ತಿರುವಂಥದ್ದು.
ಈ ಘಟನೆ ಏನಿವತ್ತಾಗಿದೆ ಇದರಿಂದ ನಮಗೂ ನೋವಾಗಿದೆ, ಎಲ್ಲರಿಗೂ, ಅಭಿಮಾನಿಗಳಿಗೆ, ನನಗೆ ವೈಯಕ್ತಿಕವಾಗಿ ಖಂಡಿತವಾಗ್ಲೂ ನೋವಾಗಿದೆ, ಇಲ್ಲ ಅಂತ ನಾನು ಹೇಳಲ್ಲ. ಇನ್ನು ಟೀಕೆ ಟಿಪ್ಪಣಿಗಳು ಬರುತ್ತಾನೆ ಇರ್ತವೆ, ನಾವು ಹೇಗಿದ್ದರೂ ಕೂಡ ಸಮಾಜ ನಮ್ಮನ್ನು ಬಿಡೋದಿಲ್ಲ. ಆದರೂ ಅಭಿವ್ಯಕ್ತಿ ಸ್ವಾತಂತ್ರ್ಯ ಅಂತ ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಕೊಟ್ಟಿರಬೇಕಾದ್ರೆ ಪರ ವಿರೋಧಗಳು ಇದ್ದದ್ದೇ. ಅಭಿವ್ಯಕ್ತಿ ಸ್ವಾತಂತ್ರ್ಯದ ಪರವಾಗಿರ್ತಕ್ಕಂಥವ್ರು ತಮ್ಮ ಹೇಳಿಕೆಗಳನ್ನು ಹೇಳೇ ಹೇಳ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಇತ್ತೀಚಿನ ಯುಗದಲ್ಲಿ, ಇತ್ತೀಚಿನ ದಿನಮಾನಗಳ ವರ್ಷಗಳಲ್ಲಿ ಸೋಷಿಯಲ್ ಮೀಡಿಯಾ ಬಂದ ನಂತರದಲ್ಲಿ ಅದರಲ್ಲಿ ಬರೆಯುವಂಥ ಬರಹಗಳನ್ನು ನೋಡಿದಾಗ ಸ್ವಲ್ಪ ಸಂಯಮ ಇಟ್ಕೊಳ್ಬೇಕಾಗತ್ತೆ ಮತ್ತು ಭಾಷೆಯನ್ನು ಕೂಡ ಯಾವ ರೀತಿ ಪ್ರಯೋಗ ಮಾಡಬೇಕು ಅನ್ನುವಂಥದ್ದು ಯೋಚನೆ ಮಾಡಬೇಕು, ಪ್ರಬುದ್ಧತೆಯನ್ನು ಹೊಂದಬೇಕು. ನಮ್ಮ ಕನ್ನಡಿಗರೇ ಅಲ್ವೇ, ಪರವಾಗಿ ಮಾತಾಡೋರು ನಮ್ಮ ಕನ್ನಡಿಗರೇ, ವಿರೋಧವಾಗಿ ಮಾತಾಡೋರು ನಮ್ಮ ಕನ್ನಡಿಗರೇ, ಪರಸ್ಪರ ನಾವುಗಳೇ ನಿಂದಿಸ್ಕೊಳ್ಳೋದು ಅದು ಒಳ್ಳೆಯದಲ್ಲ ಅಂತ ಅನಿಸುತ್ತೆ.
ಮೇಡಮ್, ನಿಮ್ಮ ಕಾಲದಲ್ಲಿ ಒಂದಿಷ್ಟು ಸಂದೇಶಗಳನ್ನು ಜನರಿಗೆ ಕೊಡ್ತಾ ಇತ್ತು ಅನ್ನೋ ಚಿತ್ರರಂಗ. ಇವತ್ತು ನಿಮ್ಮ ಕಾಲದಲ್ಲಿ ಒಂದಿಷ್ಟು ಸಮಾಜಕ್ಕೆ ಸ ಒಳ್ಳೆಯ ಸಂದೇಶಗಳು ಹೋಗ್ತಿದ್ವು, ಈಗ ಅನುಕರಣೆ ಮಾಡುವಂಥ ಕೆಲವೊಂದಿಷ್ಟು ಆಗ್ತಿದೆ. ಈ ಕಾಲದಕ್ಕೂ ಆ ಕಾಲದಕ್ಕೂ ಯಾವ ರೀತಿ ವ್ಯತ್ಯಾಸವನ್ನು ನೋಡ್ತೀವಿ
ಕಾಲ ಬದಲಾಗ್ತಾನೆ ಇರ್ತದೆ, ಜಗತ್ತು ನಡೀತಲೇ ಇರಬೇಕಲ್ಲ. ಸೊ ಪೀಳಿಗೆಯಿಂದ ಪೀಳಿಗೆಗೆ ಅಭಿರುಚಿಗಳು ಎಲ್ಲವೂ ಬದಲಾಗ್ತಾ ಇರುತ್ತೆ. ಏನೇ ಬದಲಾದರೂ ಕೂಡ ನಮ್ಮ ಒಂದು ನಾಡಿನ, ನಮ್ಮ ಒಂದು ಕುಟುಂಬದ, ನಮ್ಮ ಸಮಾಜದ ಒಂದು ಸಂಸ್ಕಾರ, ಸಂಸ್ಕೃತಿ ಏನಿರುತ್ತಲ್ಲ ಅದು ಒಂದು ಚೌಕಟ್ಟಿನೊಳಗಡೆ ನಾವೇ ಎಷ್ಟು ಹೇಗೆ ಉಪಯೋಗ ಮಾಡಬೇಕು ಅನ್ನೋದನ್ನು ಅರ್ಥಕೋಬೇಕಾಗುತ್ತೆ.
ಮೇಡಮ್? ನೀವು ಕೂಡ ಅವ್ರ ಜೊತೆ ಆ್ಯಕ್ಟಿಂಗ್ ಮಾಡಿದ ದರ್ಶನ್ ಅವ್ರ ಜೊತೆ ಕಾಟೇರ ಅನ್ನೋಂಥ ಒಳ್ಳೆಯ ಮೂವಿಯಲ್ಲಿ ಒಳ್ಳೆಯ ಒಂದು ನೀವು ಬೇರೆ ಬೇರೆ ಚಿತ್ರಗಳಲ್ಲಿ ಪಾಲ್ಗೊಂಡಿದ್ದೀರಿ.
ನಾನು ಬಹಳಷ್ಟು ವರ್ಷಗಳ ಹಿಂದೆ ಆತ ನಟನಾಗಿ ಒಡಮೂಡುವ ಹಿಂದೆ, ಮೆಜೆಸ್ಟಿಕ್ ಗಿಜೆಸ್ಟಿಕ್ ಬರೋಕ್ಕೆ ಮುಂಚಿಂದನೂ ಕೂಡ ನಾನು ಬಲ್ಲೆ. ಕಷ್ಟಪಟ್ಟು ಮೇಲೆ ಬಂದಿರೋ ಹುಡುಗ, ಆತನಿಗೆ ಹೇಗಾಗಿರ್ತಕ್ಕಂಥದ್ದು ಏನು ಹೇಳಬೇಕು ಗೊತ್ತಾಗಲ್ಲ. ಒಟ್ಟಾರೆಯಾಗಿ ಒಳಗೇ ಒಂದು ರೀತಿಯ ನೋವು, ಸಂಕಟ ಅಂತೂ ಇದೆ.
ಇದಿಷ್ಟು ಹಿರಿಯ ನಟಿಯಾಗಿರುವಂಥ ಉಮಾಶ್ರೀ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವು ಜೊತೆ Durgesh Nayaka, Guarantee News, Bengaluru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.